ಎಲ್ಲರಿಗೂ ನಮಸ್ತೆ. ದೀಪಾವಳಿಯ ಲಕ್ಷ್ಮೀ ಪೂಜೆಯ ಈ ವಿಡಿಯೋ. ದೀಪಾವಳಿಯ ಸಂಜೆ ಗೋಮತಿ ಚಕ್ರವನ್ನು ಇಟ್ಟು ಮಹಾಲಕ್ಷ್ಮೀ ದೇವಿಯನ್ನು ಸ್ಮರಿಸಿ, ನಿಮಗೆ ಎಲ್ಲ ರೀತಿಯ ಸಂಪತ್ತು ಸಿಗಲಿದೆ. ಜೀವನದಲ್ಲಿ ಅದೃಷ್ಟವನ್ನು ತರಲು ದೀಪಾವಳಿಯ ಸಂಜೆ ಗೋಮತಿ ಚಕ್ರವನ್ನು ಈ ರೀತಿ ಇಟ್ಟು ಮಹಾಲಕ್ಷ್ಮೀ ದೇವಿಯನ್ನು ಸ್ಮರಿಸಿ, ನಿಮಗೆ ಎಲ್ಲ ರೀತಿಯ ಸಂಪತ್ತು ಸಿಗುತ್ತದೆ. ಹಾಗೂ ಅದೃಷ್ಟ ತರುವ ಗೋಮತಿ ಚಕ್ರದ ಬಗ್ಗೆ ನೋಡೋಣ ಬನ್ನಿ. ಮಹಾಲಕ್ಷ್ಮಿ ಗೋಮತಿ ಚಕ್ರ. ನಮ್ಮಲ್ಲಿ ಅನೇಕರು ದೀಪಾವಳಿಯ ದಿನದಂದು ಮಹಾಲಕ್ಷ್ಮಿಯನ್ನು ಪೂಜಿಸುವ ಪದ್ಧತಿಯನ್ನು ಹೊಂದಿದ್ದಾರೆ. ವಿಶೇಷವಾಗಿ ಉತ್ತರ ರಾಜ್ಯಗಳವರು ಈ ಪೂಜೆಯನ್ನು ಮಾಡ್ತಾರೆ. ದೀಪಾವಳಿಯಂದು ಈ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದರಿಂದ ನಾವು ನಮ್ಮ ಜೀವನದಲ್ಲಿ ಅನೇಕ ಪ್ರಯೋಜನಗಳನ್ನು ತರಬಹುದು ಮತ್ತು ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ಬದುಕಬಹುದು ಎಂದು ಹೇಳಲಾಗುತ್ತದೆ. ಅಂತಹ ದೀಪಾವಳಿಯ ದಿನದಂದು ಸಂಜೆ ಆರು ಗಂಟೆಗೆ ಗೋಮತಿ ಚಕ್ರವನ್ನು ಇಡುವ ಮೂಲಕ ನಾವು ಮಾಡಬಹುದಾದ ಪರಿಹಾರವು ನಮಗೆ ಎಲ್ಲ ರೀತಿಯ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ವಿಡಿಯೋದಲ್ಲಿ ನಾವು ಈ ಪರಿಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಪರಿಹಾರವನ್ನು ದೀಪಾವಳಿಯಂದು ಅಂದರೆ ಅಕ್ಟೋಬರ್ ಇಪ್ಪತ್ತರಂದು ಸಂಜೆ ಆರು ಗಂಟೆಗೆ ಮಾಡಬೇಕು. ಅಂದರೆ ಈ ಪೂಜೆಯನ್ನು ಸೋಮವಾರ ಅಥವಾ ಮಂಗಳವಾರವನ್ನು ಮಾಡುತ್ತಾರೆ. ಮಂಗಳವಾರ ಕೂಡ ಈ ಅನುಷ್ಠಾನವನ್ನು ನೀವು ಮಾಡಿಕೊಳ್ಳಬಹುದು. ನಿಮಗೆ ಇಪ್ಪತ್ತೆರಡು ಗೋಮತಿ ಚಕ್ರ ಬೇಕಾಗುತ್ತದೆ. ನಿಮಗೆ ಒಂದು ಕಾಲು ಮೀಟರ್ ಕೆಂಪು ರೇಷ್ಮೆ ಬಟ್ಟೆ ಬೇಕಾಗುತ್ತದೆ. ಕೆಂಪು ಬಟ್ಟೆ ಒಂದು ಕಾಲು ಮೀಟರ್ ಇದ್ದು ಕೆಂಪು ರೇಷ್ಮೆ ಬಟ್ಟೆ ಬೇಕಾಗುತ್ತದೆ. ಇದಕ್ಕಾಗಿ ನೀವು ಶುದ್ಧ ರೇಷ್ಮೆಯನ್ನೇ ಖರೀದಿಸುವ ಅಗತ್ಯವಿಲ್ಲ. ಇದು ಅಂಗಡಿಗಳಲ್ಲಿ ಕಡಿಮೆ ಬೆಲೆಯಲ್ಲಿ ಕೂಡ ಲಭ್ಯವಿದೆ. ನೀವು ಅದನ್ನು ಖರೀದಿಸಿ ಬಳಸಬಹುದು. ಮುಂದೆ ನಿಮಗೆ ಇದಕ್ಕಾಗಿ ಕೇಸರಿ ದಾರ ಬೇಕಾಗುತ್ತದೆ. ನಿಮಗೆ ಸೆಂತೂರಂ ಕೂಡ ಬೇಕಾಗುತ್ತದೆ. ಈಗ ದೀಪಾವಳಿಯಂದು ಸಂಜೆ ಆರು ಗಂಟೆಗೆ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. ಅಲ್ಲದೆ ಈ ಪೂಜೆಗೆ ಪ್ರತ್ಯೇಕ ದೀಪವನ್ನು ತೆಗೆದುಕೊಂಡು ಅದನ್ನು ಬೆಳಗಿಸಿ. ಈ ದೀಪದ ಮುಂದೆ ಯಾವುದಾದರೂ ರೀತಿಯ ಎಣ್ಣೆ ದೀಪವನ್ನು ಇಟ್ಟು ನಂತರ ಒಂದು ತಟ್ಟೆ ಅಥವಾ ಚಪ್ಪಟೆ ಹಲಗೆಯನ್ನು ಇಟ್ಟು ಮತ್ತು ನೀವು ಖರೀದಿಸಿದ ಕೆಂಪು ರೇಷ್ಮೆ ಬಟ್ಟೆಯನ್ನು ಅದರ ಮೇಲೆ ಹರಡಿ. ನಂತರ ಅದರ ಮೇಲೆ ಇಪ್ಪತ್ತೊಂದು ಗೋಮತಿ ಚಕ್ರವನ್ನು ಇಟ್ಟು ಅದರ ಪಕ್ಕದಲ್ಲಿ ಕೇಸರಿ ದಾರವನ್ನು ಇಡಿ.
ಈ ಕೇಸರಿ ದಾರವು ಎಲ್ಲ ಇಪ್ಪತ್ತೊಂದು ಗೋಮತಿ ಚಕ್ರಗಳನ್ನು ಹಿಡಿದಿ ಹಿಡಿದಿಡುವಷ್ಟು ದೊಡ್ಡದಾಗಿರಬೇಕು ಎಂಬುದು ಗಮನಾರ್ಹ ಇರಲಿ. ಮುಂದೆ ಅದರೊಂದಿಗೆ ಸೆಂತೂರಮನ್ನು ಸೇರಿಸಿ. ಈಗ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾಮಾಣಿಕವಾಗಿ ಪೂಜಿಸಿದ ನಂತರ ನಿಮ್ಮ ಕೈಯಲ್ಲಿ ಒಂದೇ ಒಂದು ಗೋಮತಿ ಚಕ್ರವನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ಬೀದಿಗೆ ಹೋಗಿ ಅಲ್ಲಿ ಗೋಮತಿ ಚಕ್ರವನ್ನು ಯಾರೂ ನೋಡದ ರೀತಿಯಲ್ಲಿ ನಿಮ್ಮ ಕೈಯಲ್ಲಿ ಇಟ್ಟು ಈ ಮತ್ತು ತಲೆಯಿಂದ ಪಾದದವರೆಗೆ ಏಳು ಬಾರಿ ನಿಮ್ಮನ್ನು ಸುತ್ತಿಕೊಳ್ಳಿ. ಈ ರೀತಿ ಸುತ್ತಿದ ನಂತರ ಗೋಮತಿ ಚಕ್ರವನ್ನು ನಿಮ್ಮ ಹಿಂದೆ ಎಸೆದು ಹಿಂತಿರುಗಿ ನೋಡದೆ ಮನೆಗೆ ಬರಬೇಕು.
ಈ ವಸ್ತುಗಳು ರಾತ್ರಿಯಿಡೀ ಪೂಜಾ ಕೋಣೆಯಲ್ಲಿಯೇ ಇರಲಿ. ಮರುದಿನ ಬೆಳಗ್ಗೆ ಎಲ್ಲ ಇಪ್ಪತ್ತೊಂದು ಗೋಮತಿ ಚಕ್ರಗಳನ್ನು ಹೊರತೆಗೆದು ಕೇಸರಿಯನ್ನು ಹಚ್ಚಿ. ನಂತರ ಗೋಮತಿ ಚಕ್ರಗಳು ಗೋಚರಿಸದಂತೆ ಅವುಗಳ ಮೇಲೆ ಸಿಂಧೂರವನ್ನು ಹಚ್ಚಿ ಮತ್ತು ಅದನ್ನು ಮುಚ್ಚಳದಿಂದ ಮುಚ್ಚಿ. ನಂತರ ಅದನ್ನು ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ ಹಣದ ಚೀಲದಲ್ಲಿ ಇಡಿ. ನೀವು ಈ ಚೀಲವನ್ನು ಒಂದು ವರ್ಷ ಅಂದರೆ ಈ ದೀಪಾವಳಿಯವರೆಗೆ ಮಾಡಿದರೆ ಅದು ಮುಂದಿನ ದೀಪಾವಳಿಯವರೆಗೆ ಹಣದ ಚೀಲದಲ್ಲಿ ಉಳಿಯುತ್ತದೆ ಎಂಬುದು ಗಮನಿಸಬೇಕಾದ ಸಂಗತಿಯಾಗಿದೆ. ಈ ಪರಿಹಾರವನ್ನು ಪೂರ್ಣ ಹೃದಯದಿಂದ ಮಾಡುವವರಿಗೆ ಮಹಾಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ಸಿಗುತ್ತದೆ ಮತ್ತು ಅವರು ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ ಎಂದು ಹೇಳುವ ಮೂಲಕ ನಾವು ಇವತ್ತಿನ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.